ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಅನೇಕ ರೀತಿಯ ಸಮಸ್ಯೆಗಳಲ್ಲಿದ್ದೀವಿ, ಅನೇಕ ರೀತಿಯ ದುಃಖದಲ್ಲಿದ್ದೀವಿ, ಅನೇಕ ರೀತಿಯ ಕನಸುಗಳನ್ನ ಕಾಣ್ತಾ ಇದ್ದೀವಿ. ಆದರೂ ಕೂಡ ಯಾವುದೇ ರೀತಿಯ ಫಲ ನಮಗೆ ಸಿಗ್ತಾ ಇಲ್ಲ ಅಂದ್ರೆ ಖಂಡಿತವಾಗಿಯೂ ನಾವು ಗುರುವಿನಲ್ಲಿ ಸಮರ್ಪಣೆಯನ್ನ ಆಗ್ಬೇಕು. ಹಾಗೆ ಗುರು ನಮ್ಗೆ ಯಾವುದೋ ಒಂದು ದಾರಿಯನ್ನ ತೋರಿಸ್ತಾ ಇದ್ದಾರೆ ಅಂದ್ರೆ ಖಂಡಿತ ಆ ಪರಿಹಾರವನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಯಾವ ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ, ಹಾಗೆ ಕಾರಣ ಇಲ್ಲದೆ ಯಾರೂ ಕೂಡ ಬರೋದಿಲ್ಲ. ಹಾಗೆ ನಮ್ಮ ಜೀವನದಲ್ಲಿ ಈಗ ಗುರು ಬಂದಿದ್ದಾರೆ, ನಮ್ಮಿಂದ ಒಂದು ಒಳ್ಳೆಯ ಮಹತ್ತರವಾದ ಕೆಲಸವನ್ನ ಮಾಡಿಸ್ತಾ ಇದ್ದಾರೆ, ನಮ್ಮ ಜೀವನಕ್ಕೆ ಒಂದು ಒಳ್ಳೆಯ ತಿರುವನ್ನ ಕೊಟ್ಟಿದ್ದಾರೆ ಅಂದ್ರೆ ಖಂಡಿತ ಅವರ ಅನುಗ್ರಹ ಆಶೀರ್ವಾದದಿಂದ ಅದು ನಮಗೆ ಲಭ್ಯವಾಗಿರುತ್ತೆ ಸ್ನೇಹಿತರೆ. ಇದೇ ಭಾನುವಾರ ಗುರುಪೂರ್ಣಿಮೆ ಇದೆ. ಎಲ್ಲರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಗುರುಪೂರ್ಣಿಮೆಯ ದಿನ ನೀವು ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಯೋಗ್ಯತಾ ಅನುಸಾರವಾಗಿ ನಿಮ್ಮಿಂದ ಯಾವ ದಾನ ಮಾಡ್ಲಿಕ್ಕೆ ಆಗುತ್ತೋ ಆ ದಾನವನ್ನ ಮಾಡ್ರಿ ಸ್ನೇಹಿತರೆ. ಅದನ್ನ ಬಾಬಾರವರ ಅಭಿಷೇಕದ ಸೇವೆಗಾಗಿ ದಾನದ ರೂಪದಲ್ಲಾದ್ರೂ ಕೊಡ್ಬೋದು, ಇಲ್ಲ ಹಸಿದವರಿಗೆ, ಇಲ್ಲ ಯಾರಿಗಾದರೂ ನಿರ್ಗತಿಕರಿಗೆ, ಯಾರಿಗಾದರೂ ಸಮಸ್ಯೆ ಇದ್ದವರಿಗಾದ್ರೂ ಈ ಸಹಾಯವನ್ನ ಮಾಡಿದ್ರೆ ಉನ್ನತಿಯ ಜೊತೆಗೆ ಆರೋಗ್ಯವೂ ವೃದ್ಧಿಯಾಗತ್ತೆ, ಅದ್ರ ಜೊತೆಗೆ ನಿಮ್ಮ ಸಮಸ್ಯೆಗಳಿಗೂ ಪರಿಹಾರ ಸಿಗತ್ತೆ ಸ್ನೇಹಿತರೆ. ಅಂತಹ ಸಣ್ಣ ಪುಟ್ಟ ದಾನಗಳನ್ನ ಮಾಡೋದ್ರಿಂದ ನಮ್ಗೆ ಯಾವ ಫಲ ಸಿಗ್ತವೆ ಅಂತ ಹೇಳಿ ನಾನಿಲ್ಲಿ ಈ ವಿಡಿಯೋದಲ್ಲಿ ನಾನಿವತ್ತು ತಿಳಿಸಿದ್ದೀನಿ ಸ್ನೇಹಿತರೆ. ಯೋಗ್ಯತಾ ಅನುಸಾರವಾಗಿ ತಿಳಿಸಿದ್ದೀನಿ. ಯಾರು ಯಾವ ದಾನವನ್ನಾದ್ರೂ ಮಾಡ್ಬೋದು, ಆದ್ರೆ ದಾನಕ್ಕೆ ಮಾತ್ರ ಅತ್ಯಂತ ವಿಶೇಷ ಫಲ ಸಿಗೋದಂತೂ ಗ್ಯಾರಂಟಿ ಸ್ನೇಹಿತರೆ. ಯಾಕಂದ್ರೆ ದಾನಗಳು ನಮ್ಮ ಕರ್ಮಗಳನ್ನ ಕಳೀತವೆ, ಅದ್ರ ಜೊತೆಗೆ ನಮ್ಗೆ ಉನ್ನತಿಯ ದಾರಿಯನ್ನ ಸಹ ತೋರಿಸ್ತವೆ, ಹಾಗೆ ನಮ್ಮ ಅನಾರೋಗ್ಯದ ಸಮಸ್ಯೆಗಳಿಂದ ಕೂಡ ನಮ್ಮನ್ನ ಮುಕ್ತವಾಗಿಸ್ತವೆ ಸ್ನೇಹಿತರೆ. ಸ್ನೇಹಿತರೆ, ಆತ್ಮ ಮತ್ತು ಪರಮಾತ್ಮನನ್ನ ಸೇರಿಸುವ ಮಾಧ್ಯಮವೇ ಗುರುವಾಗಿದ್ದಾರೆ. ನಮ್ಮ ಜೀವನದಲ್ಲಿ ಒಬ್ಬ ಗುರುಗಳು ಬಂದಿದ್ದಾರೆ ಅಂದ್ರೆ ಅದು ನಮ್ಮ ಸೌಭಾಗ್ಯ ಅಂತಲೇ ಹೇಳಬೇಕು. ಅದಕ್ಕಿಂತಲೂ ಹೆಚ್ಚಿನ ಭಾಗ್ಯ ದೊರಕುವುದು ಗುರುವಿನ ನಾಮಸ್ಮರಣೆಯ ಸೇವೆಯಿಂದ ನಮಗೆ ಸಿಗತ್ತೆ ಸ್ನೇಹಿತರೆ. ಈ ಸಂಪೂರ್ಣ ಬ್ರಹ್ಮಾಂಡದ ಸೃಷ್ಟಿಯ ಮಾಲೀಕನೇ ಸದ್ಗುರುವಾಗಿದ್ದಾರೆ. ಗುರುವಿನ ಶಕ್ತಿಯೇ ಸೃಷ್ಟಿಯನ್ನ ಪರಿಪಾಲನೆ ಮಾಡ್ತಾ ಇದೆ. ಗುರುವಿನ ಅರಿವಿನ ಶಕ್ತಿಯೇ ಈ ಸಂಪೂರ್ಣ ಸೃಷ್ಟಿಯನ್ನ ಆವರಿಸಿದೆ ಸ್ನೇಹಿತರೆ. ಸಂಪೂರ್ಣ ಸೃಷ್ಟಿಯ ವ್ಯಾಪ್ತಿಯಲ್ಲಿ ಗುರುವಿನ ಮಹತ್ವವೇ ಅತ್ಯಂತ ಶ್ರೇಷ್ಠತೆಯನ್ನ ಹೊಂದಿದೆ. ಸಮಸ್ತ ಜೀವಿಯ ಉದ್ಧಾರವೂ ಸಹ ಗುರುವಿನ ಪಾದಕಮಲದಲ್ಲಿ ಸಮರ್ಪಣೆಯಾಗೋದ್ರಿಂದ ಸಿಗತ್ತೆ ಸ್ನೇಹಿತರೆ. ಒಂದು ಸಣ್ಣ ಜೀವಿಗೂ ನೋವಾದರೂ ತಕ್ಷಣವೇ ತಿಳಿಯುವುದು ಗುರುವಿಗೆ ಮಾತ್ರ. ಬ್ರಹ್ಮ, ವಿಷ್ಣು, ಮಹೇಶ್ವರರ ತಲೆಯ ಮೇಲೂ ಸದ್ಗುರುವಿನ ಆಶೀರ್ವಾದವಿರುತ್ತೆ. ಹಾಗೆ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾ ಸರಸ್ವತಿ ಆಗಿರ್ಬೋದು, ಎಲ್ಲ ದೇವಾನು ದೇವತೆಗಳು ಸಹ ಸದ್ಗುರುವಿನ ಪೂಜೆಯನ್ನ ಮಾಡಿ ಪಾದ ಸೇವೆಯನ್ನ ಮಾಡ್ತಾರೆ ಸ್ನೇಹಿತರೆ. ಇಂತಹ ಸದ್ಗುರುವಿನಲ್ಲಿರುವ ಅವರ ಸಮರ್ಪಣಾ ಭಾವದಿಂದಲೇ ಅವರಿಗೆ ಶಕ್ತಿಯ ಊರ್ಜೆಗಳು ಸಹ ಸಿಗ್ತವೆ. ನಮ್ಮಂತಹ ಅಜ್ಞಾನಿಗಳಿಗೆ ಇದು ತಿಳಿಯುವುದೇ ಇಲ್ಲ.
ಸದ್ಗುರುವಿನ ಅನುಗ್ರಹ ಆಶೀರ್ವಾದದ ವಿನಃ ಭಗವಂತನ ಆಶೀರ್ವಾದವನ್ನು ಪಡೆಯಲು ಸಾಧ್ಯವಿಲ್ಲವೆಂದು. ದೇವರುಗಳೇ ಗುರುವಿನ ಮಾರ್ಗದರ್ಶನದಲ್ಲೇ ಸಾಕ್ತಾರೆ ಎನ್ನುವುದನ್ನ ನಾವು ಕೆಲವೊಮ್ಮೆ ಮರ್ತೇ ಬಿಡ್ತೀವಿ. ನಾವು ಕೂಡ ನಮ್ಮ ಆತ್ಮ ಸಮರ್ಪಣೆಯ ಮೂಲಕ ಸದ್ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ, ದಯೆ, ಕರುಣೆ, ಪ್ರೇಮವನ್ನ ಹೊಂದಬಹುದು ಸ್ನೇಹಿತರೆ. ನಾವು ಇಲ್ಲಿ ಎಲ್ಲವನ್ನ ಪಡೆಯಲು ಸಾಧ್ಯ ಕೂಡ ಆ ಗುರುವಿನ ಅನುಗ್ರಹ ಆಶೀರ್ವಾದದಿಂದ ಮಾತ್ರ ಸಾಧ್ಯ ಸ್ನೇಹಿತರೆ. ನಮ್ಮ ಮನಸ್ಸನ್ನ ಚಂಚಲಗೊಳಿಸದೆ ನಮ್ಮ ಮುಂದೆ ಸದ್ಗುಣ ಸಾಕಾರ ಸ್ವರೂಪನಾಗಿರುವ ಗುರುವಿನ ಚ ಚರಣಗಳ ಪೂಜೆಯನ್ನ ಮಾಡಿ ಅವರಲ್ಲಿ ನಾವು ಶರಣಾದರೆ, ಸಮರ್ಪಣೆಯಾದರೆ ಸಾಕು, ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒಂದೊಂದಾಗಿ ಸಿಗ್ತಾ ಹೋಗ್ತವೆ. ಶ್ರದ್ಧೆ ವಿಶ್ವಾಸದಿಂದ ದೃಢ ನಿಷ್ಠೆಯಿಂದ ಗುರುವಿನ ಸೇವೆ ಮಾಡಬೇಕು. ಕೆಲವರು ಹೇಳಬಹುದು ಪರಮಾತ್ಮನೇ ಎಲ್ಲ ಅಂತ ಹೇಳಿ, ಇನ್ನೂ ಕೆಲವರು ಗುರುವಿನ ವಿನಃ ಪರಮಾತ್ಮನ ಪ್ರಾಪ್ತಿ ಸಿಗುವುದಿಲ್ಲ ಅಂತ ಕೂಡ ಹೇಳ್ತಾರೆ. ಸ್ನೇಹಿತರೆ, ಯಾರು ಏನೇ ಹೇಳಿದ್ರು ಭಗವಂತನ ಅನುಗ್ರಹ ಆಶೀರ್ವಾದ ನಮಗೆ ಸಂಪೂರ್ಣವಾಗಿ ಸಿಗ್ಬೇಕು ಅಂದ್ರೆ ಗುರುವಿನ ಅನುಗ್ರಹ ಆಶೀರ್ವಾದ ಮೊದಲು ನಾವು ಪಡಿಲೇಬೇಕು. ಗುರುವಿನ ಸಂಪರ್ಕಕ್ಕೆ ಬಂದ ಮೇಲೆ ನಮಗೆ ಜೀವನದ ಉದ್ಧಾರದ ಹಾದಿ ಸಿಗತ್ತೆ. ಅರಿವಿನ ಸಾಗರದಲ್ಲಿ ನಾವು ಮಿಂದೇಳ್ತೀವಿ ಸ್ನೇಹಿತರೆ. ಆಗ ಮಾತ್ರ ಭಗವಂತನ ಸಾಕ್ಷಾತ್ಕಾರ ನಮ್ಗಾಗ್ಲಿಕ್ಕೆ ಸಾಧ್ಯ. ಗುರುವಿನ ಎಲ್ಲಾ ಜೀವಿಗಳ ಆತ್ಮದ ಅರಿವೇ ಗುರುವಾಗಿದ್ದಾರೆ. ಒಂದು ಹೆಣ್ಣು ಮದುವೆಯಾಗಿ ಗಂಡನ ಮನೆಗೆ ಹೋಗ್ತಾಳೆ. ಕೆಲವೊಂದು ಸಾರಿ ಗಂಡನೂ ಕೂಡ ಹೆಂಡತಿಯನ್ನ ಬಿಡಬಹುದು, ಇಲ್ಲವೇ ಬಿಟ್ಟು ಕೆಲವು ವರ್ಷಗಳಲ್ಲೇ ಸಾಯಬಹುದು. ಹೆಂಡತಿ ಕೂಡ ಗಂಡನ ಕೈ ಬಿಡಬಹುದು, ಹೆಂಡತಿ ಕೂಡ ಗಂಡನ ಕೈ ಬಿಟ್ಟು ಸಾಯಬಹುದು. ಈ ತರ ಎಲ್ಲ ನಡೆಯುತ್ತೆ ಅಂತ ಗೊತ್ತಿದ್ದು ಕೂಡ ಆದ್ರೂ ಕೂಡ ನಾವು ನಗ್ನಗ್ತಾ ಆ ಸಂಬಂಧಗಳನ್ನ ಹೊಂದಲು ಬಯಸ್ತೀವಿ ಅಲ್ವಾ ಸ್ನೇಹಿತರೆ? ಅಂದ್ರೆ ಪರಮಾತ್ಮನಿಗೆ ಸಾವೇ ಇಲ್ಲ, ರೂಪವೂ ಇಲ್ಲ, ಅವನು ನಿರಾಕಾರ. ನಾವು ಯಾವ ರೂಪದಲ್ಲಿ ಅವನನ್ನ ಕಾಣ್ಲಿಕ್ಕೆ ಬಯಸ್ತೀವೋ ಅದೇ ರೂಪದಲ್ಲಿ ಅವರು ನಮಗೆ ದರ್ಶನವಿದ್ದು ಅನೇಕ ರೂಪಗಳಲ್ಲಿ ಅವತಾರ ತಾಳಿದ್ದಾರೆ. ಅವರಿಗೆ ಯಾವುದೇ ರೀತಿ ಸಾವು ಇಲ್ಲ, ಹುಟ್ಟು ಇಲ್ಲ. ಆದ್ರೂ ಕೂಡ ಆ ಗುರುವಿನಲ್ಲಿ, ಆ ಪರಮಾತ್ಮನಲ್ಲಿ ನಾವು ಅವಿನಾಭಾವ ಸಂಬಂಧವನ್ನ ಹೊಂದಲಿಕ್ಕೆ ಕೆಲವೊಮ್ಮೆ ಅನುಮಾನ, ಸಂದೇಹವನ್ನ ಪಡ್ತೀವಿ ಅಲ್ವಾ? ಇವತ್ತೋ ನಾಳೆನೋ ನಾವು ಪಡೆದಿರುವ ಸಂಬಂಧಗಳು ಕೈಗಳು ಕೈ ಬಿಟ್ಟು ಹೋಗ್ತವೆ ಅಂತ ಹೇಳಿ ಗೊತ್ತಿದ್ದು ನಾವು ನಂಬಿಕೆಯಿಂದ ಆ ಸಂಬಂಧಗಳಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತೀವಿ ಅಂದಮೇಲೆ ಅವತ್ತಿಗೂ ಸಾವೇ ಇಲ್ಲದ ಆ ಗುರುವಿನಲ್ಲಿ ಅವಿನಾಭಾವ ಸಂಬಂಧವನ್ನ ನಾವು ಹೊಂದಲಿಕ್ಕೆ ಸಂದೇಹ ಪಡ್ತೀವಿ. ಅವರು ತನ್ನ ಭಕ್ತರನ್ನ ಕೈ ಹಿಡಿದಿದ್ದಾರೆ ಅಂದ್ರೆ ಎಂದಿಗೂ ಕೈ ಬಿಡುವ ಮಾತೇ ಆಡೋದಿಲ್ಲ. ಅಂತಹ ಗುರುವಿನ ಮೇಲೆ ನಾವು ಸಂದೇಹ ಪಟ್ಟಾಗ ನಮ್ಮ ಜೀವನದಲ್ಲಿ ನಾವು ಏನನ್ನೂ ಸಾಧಿಸ್ಲಿಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ನಮ್ಮ ಮೇಲೆ ನಾವು ಅನುಮಾನವನ್ನ ಪಟ್ಟ ಹಾಗಾಗತ್ತೆ. ಗುರುವಿಗೆ ನಮ್ಮ ಕೈ ಹಿಡಿಯುವುದು ತಿಳಿದಿದೆಯೇ ಹೊರತು ಕೈ ಬಿಡುವುದು ತಿಳಿದಿಲ್ಲ ಸ್ನೇಹಿತರೆ. ಭಗವಂತನ ದಯೆಯಿಂದಲೇ ನಮಗೆ ಈ ಶರೀರ ಸಿಗುತ್ತೆ, ಈ ಜೀವನ ಸಿಕ್ಕಿದೆ. ಆದರೆ ಗುರುವಿನ ಕೃಪೆಯಿಂದ ಮಾತ್ರ ಮತ್ತೆ ನಮಗೆ ಮರಳಿ ದೇವರು ಸಿಗ್ತಾರೆ. ಎಲ್ಲ ಜೀವಿಗಳು ಇಲ್ಲಿ ತಮ್ಮ ತಮ್ಮ ಮಕ್ಕಳ ಪಾಲನೆಯನ್ನ ಮಾಡ್ತಾರೆ. ಅದು ನಮಗೂ ಕೂಡ ಅನ್ವಯಿಸುತ್ತೆ. ಬಹಳ ಆದರೆ ಸದ್ಗುರುವಿನ ಸೀಮಿತ ಮಾತ್ರ ಬಹಳ ಅನಂತವಾಗಿದೆ ಸ್ನೇಹಿತರೆ. ಯಾರೇ ಆಗ್ಲಿ, ತನ್ನ ಶಿಷ್ಯ ಆಗ್ಲಿ ಬಿಡ್ಲಿ, ಯಾರೇ ತನ್ನನ್ನ ಅವಲಂಬಿಸಲಿ ಬಿಡ್ಲಿ, ತನ್ನ ಬೋಧನೆಗಳನ್ನ ಉಪದೇಶಗಳನ್ನ ಕೇಳಲಿ ಬಿಡ್ಲಿ, ಆದ್ರೂ ಕೂಡ ತನ್ನ ಸೃಷ್ಟಿಯ ಮೇಲೆ ದಯೆ, ಕರುಣೆ, ಪ್ರೇಮ ಅವರಿಗಿದ್ದಷ್ಟು ಯಾರಿಗೂ ಇಲ್ಲ ಸ್ನೇಹಿತರೆ. ಯಾವಾಗ್ಲೂ ಸದ್ಗುರು ಮಾತ್ರ ತನ್ನ ಸೃಷ್ಟಿಯ ಮೇಲೆ ಯಾವುದೇ ರೀತಿಯ ಸಮಸ್ಯೆಗಳು ಬಾರದಿರಲಿ ಅಂತ ಹೇಳಿ ತಪಸ್ಸನ್ನಾಚರಿಸ್ತಾರೆ ಸ್ನೇಹಿತರೆ. ತನ್ನನ್ನ ನಂಬ್ಲಿ ಬಿಡ್ಲಿ ಮಕ್ಕಳು, ಆದ್ರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಅವರ ಮನೆಯವರೆಗೂ ಅವರ ಮನದವರೆಗೂ ಬಂದು ಹೋಗ್ತಾರೆ ಆಗಾಗ ಅರಿವಿನ ರೂಪದಲ್ಲಿ. ಅರಿ ನನ್ನನ್ನ ನಿನ್ನ ಜೀವನದಲ್ಲಿ ಬರಮಾಡಿಕೋ, ನಿನ್ನ ಜೀವನದಲ್ಲಿರುವ ಕತ್ತಲೆಯನ್ನ ಹೊರದೂಡಿ ನಿನ್ನ ಜೀವನದಲ್ಲಿ ಬೆಳಕನ್ನ ತುಂಬಿಸ್ತೀನಿ ಅಂತ ಹೇಳಿ ಹೇಳೋದು ಗುರು ಮಾತ್ರ ಸ್ನೇಹಿತರೆ. ಆದ್ರೆ ಆ ಸಮಯದಲ್ಲಿ ನಮ್ಗೆ ಅದರ ಅರಿವು ಆಗೋದೇ ಇಲ್ಲ. ಸುಖ ಇರುವವರಿಗೂ ಸಂತೋಷ ಇರುವವರಿಗೂ ನಮ್ಮ ಜೀವನದಲ್ಲಿ ನಮಗೆ ಗುರುವಿನ ಅರಿವಿನ ಮಾರ್ಗದರ್ಶನ ನಮಗೆ ತಿಳಿಯೋದೇ ಇಲ್ಲ ಸ್ನೇಹಿತರೆ. ಅದೇ ನಾವು ಆಕಸ್ಮಿಕವಾಗಿ ಕಷ್ಟದ ಸುಳಿಗೆ ಸಿಲುಕಿದಾಗ ಮಾತ್ರ ಆಗ ತಕ್ಷಣವೇ ನಮಗೆ ಗುರುವಿನ ಅರಿವಿನ ಜ್ಞಾನೋದಯವಾಗ್ಲಿಕ್ಕೆ ಶುರುವಾಗತ್ತೆ. ಆಗ್ಲೇ ಆ ಸಮಯದಲ್ಲಿ ಕಾಲ ಮಿಂಚೋಗಿರುತ್ತೆ. ಆದ್ರೂ ಕೂಡ ಪಶ್ಚಾತ್ತಾಪ ಪಟ್ಟು ಸಮರ್ಪಣಾ ಭಾವದಿಂದ ಗುರುವಿನ ಪಾದಗಳಲ್ಲಿ ಶರಣಾದ್ವಿ ಅಂದ್ರೆ ಖಂಡಿತವಾಗಿಯೂ ಆ ಗುರು ಮತ್ತೆ ನಮ್ಮ ಕೈ ಹಿಡಿದು ಮುನ್ನಡೆಸ್ತಾರೆ ಸ್ನೇಹಿತರೆ. ಇಂತಹ ಗುರುವಿನ ಸೇವೆಯನ್ನ ಯಾವ ರೀತಿ ಮಾಡ್ಬೇಕು ಅಂತ ಹೇಳಿ ಆ ಗುರು ಬಯಸ್ತಾರೆ ಅಂದ್ರೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ಬೇಕು, ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡ್ಕೊಳ್ಬೇಕು, ನಿಸ್ಸಹಾಯಕರಿಗೆ ಬಡಬಗ್ಗರಿಗೆ ಕೈಲಾದ ಸಹಾಯವನ್ನ ಮಾಡ್ಬೇಕು, ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡ್ಕೊಳ್ಬೇಕು, ಒಳ್ಳೆಯ ವಿಚಾರಗಳನ್ನೇ ಮನಸ್ಸಲ್ಲಿ ಮೂಡಿಸ್ಕೊಳ್ಬೇಕು, ಬೇರೆಯವರಿಗೂ ಕೂಡ ಸಕಾರಾತ್ಮಕವಾಗಿ ಬೆಂಬಲವನ್ನ ನೀಡಬೇಕು, ಅನೇಕ ರೀತಿಯಲ್ಲಿ ದಾನ ಧರ್ಮ ಸೇವೆಗಳನ್ನ ಮಾಡ್ಬೇಕು ಅಂತೇಳಿ ಗುರು ಬಯಸ್ತಾರೆ. ಇವುಗಳನ್ನ ನಾವು ಮಾಡ್ತಾ ಹೋದ್ರೆ ಗುರುವಿನ ಪ್ರಸನ್ನತೆಗೆ ನಾವು ಕಾರಣರಾಗ್ತೀವಿ. ಗುರುವಿನ ಪ್ರಸನ್ನತೆಗೆ ನಾವು ಕಾರಣರಾದ್ರೆ ಖಂಡಿತವಾಗಿಯೂ ಇಂತಹ ಗುರುವಿಗೆ ಸಮರ್ಪಣೆಯಾದ್ರೆ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಕಷ್ಟಗಳಿಂದ ನಾವು ಪಾರಾಗ್ತೀವಿ. ಅಂತಹ ಉಪದೇಶಗಳಲ್ಲಿ ದಾನ ಧರ್ಮದ ಸೇವೆಯ ಉಪದೇಶವೂ ಕೂಡ ಒಂದಿದೆ ಸ್ನೇಹಿತರೆ. ಹಾಗಾಗಿ ಸಣ್ಣ ಪುಟ್ಟ ದಾನ ಧರ್ಮಗಳನ್ನ ಮಾಡೋದ್ರಿಂದ ಕೂಡ ನಾವು ಒಳ್ಳೆಯ ಕರ್ಮಗಳನ್ನ ವೃದ್ಧಿಸಿಕೊಳ್ಳುವಲ್ಲಿ ನಮಗೆ ಸಹಾಯ ಆಗತ್ತೆ. ಅನಾರೋಗ್ಯದ ಸಮಸ್ಯೆಯಿಂದ ದೂರವಾಗ್ತೀವಿ, ಮನೆಯ ದಾರಿದ್ರ್ಯಗಳು ನಾಶವಾಗ್ತವೆ,
ನಮ್ಮನ್ನ ಬೆಂಬಿಡದೆ ಕಾಡ್ತಾ ಇರೋ ಸಮಸ್ಯೆಗಳಿಂದ ಕೂಡ ನಮಗೆ ಪರಿಹಾರ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಗುರುವಿನಲ್ಲಿ ಪಶ್ಚಾತ್ತಾಪ ಪಟ್ಟು ಸಮರ್ಪಣೆಯಾಗಬೇಕು.
ಉಪದೇಶಗಳೊಂದಿಗೆ ಮಾರ್ಗದರ್ಶನಗಳೊಂದಿಗೆ ನಾವು ಸಾಗಬೇಕು. ಈ ರೀತಿಯ ದೃಢ ಸಂಕಲ್ಪ ಇದ್ದಾಗ ಖಂಡಿತ ನಾವು ಆ ಗುರುವನ್ನ ಪ್ರಸನ್ನಗೊಳಿಸ್ಲಿಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಜನ್ಮ ಜನ್ಮಗಳ ಪಾಪ ಕೂಡ ಕ್ಷಯಿಸುತ್ತೆ ಸ್ನೇಹಿತರೆ. ಸದ್ಗುರುವು ಕರುಣೆ, ಪ್ರೇಮ, ದಯೆಯ, ಕೃಪೆಯ ಸಾಗರವಾಗಿದ್ದಾರೆ. ನರ ರೂಪದ ಹರಿ ಹರ ಅವರೇ ಆಗಿದ್ದಾರೆ. ಅವರ ಸೇವೆಯನ್ನು ನಾವು ನಿಷ್ಕಲ್ಮಶ ಭಾವದಿಂದ ಮಾಡಿದರೆ ಖಂಡಿತ ನಮ್ಮ ಜೀವನದಲ್ಲಿ ಪರಿಪೂರ್ಣತೆಯನ್ನು ನಾವು ಕಂಡ್ಕೊಳ್ತೀವಿ. ಈ ಗುರುಪೂರ್ಣಿಮೆಯಂದು ನೀವು ಈ ದಾನದ ಶುರುವನ್ನ ಮಾಡಿ, ಇದರಿಂದಲೇ ನೀವು ಒಂದು ಸಂಕಲ್ಪವನ್ನ ಮಾಡ್ರಿ. ನಿಮ್ಮ ಜನ್ಮ ಪೂರ್ತಿ ನೀವು ಇರುವವರೆಗೂ ಈ ದಾನಗಳನ್ನ ಎಷ್ಟಾಗುತ್ತೋ ಅಷ್ಟು ಕೈಲಾದಷ್ಟು ಮಟ್ಟಿಗೆ ನಾನು ಮಾಡ್ತೀನಿ ಅನ್ನುವ ಒಂದು ಸಂಕಲ್ಪವನ್ನ ಮಾಡಿ ದಾನ ಧರ್ಮದ ಸೇವೆಯನ್ನ ಸಂಕಲ್ಪವನ್ನ ಮಾಡ್ರಿ ಸ್ನೇಹಿತರೆ. ಈ ಒಂದು ಸಣ್ಣ ಸಂಕಲ್ಪ ನಿಮ್ಮ ಜೀವನವನ್ನ ಪ್ರಬುದ್ಧತೆಯ ಕಡೆಗೆ ಒಯ್ಯುತ್ತೆ ಸ್ನೇಹಿತರೆ. ಆ ದಾನಗಳಲ್ಲಿ ತುಂಬಾ ರೀತಿಯ ದಾನಗಳಿದಾವೆ ಸ್ನೇಹಿತರೆ. ವಿಶೇಷತೆ ದಾನಕ್ಕೆ ಅದರದ್ದೇ ಆದ ವಿಶೇಷತೆಗಳಿದಾವೆ. ನಾವು ಯಾವ ಯಾವ ರೀತಿಯ ವಸ್ತುಗಳನ್ನ ದಾನವನ್ನ ಮಾಡ್ತೀವೋ ಅದು ಅದರದ್ದೇ ರೀತಿಯಲ್ಲಿ ನಮ್ಗೆ ವಿಶೇಷವಾದ ಫಲವನ್ನ ಕೊಡುತ್ತೆ ಸ್ನೇಹಿತರೆ.
ನಾನು ಅದರಲ್ಲಿ ಕೆಲವೊಂದು ದಾನಗಳನ್ನ ತಿಳಿಸಿದ್ದೀನಿ. ಯಾವ ದಾನ ನಿಮಗೆ ಮಾಡ್ಲಿಕ್ಕೆ ಆಗುತ್ತೋ ಆ ದಾನವನ್ನ ನಾನು ಜೀವನ ಪೂರ್ತಿ ಮಾಡ್ತೀನಿ, ನನ್ನ ಕೈಲಾದಷ್ಟು ಸೇವೆಯನ್ನ ಮಾಡ್ತೀನಿ ಅಂತ ಹೇಳಿ ನೀವು ಒಂದು ಸಂಕಲ್ಪವನ್ನ ಇದೇ ಭಾನುವಾರ ಗುರು ಪೂರ್ಣಿಮೆಯ ದಿನ ಮಾಡ್ರಿ ಸ್ನೇಹಿತರೆ. ಖಂಡಿತ ಮುಂದಿನ ಗುರು ಪೂರ್ಣಿಮೆಯ ಒಳಗೆ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಗಳಾಗ್ತವೆ. ನೀವು ಕೂಡ ಅದ್ಭುತ ವ್ಯಕ್ತಿತ್ವ ವ್ಯಕ್ತಿಯಾಗಿ ಗೌರವ ಆದರದಿಂದ ಪ್ರಜ್ವಲಿಸ್ತೀರಿ ಸ್ನೇಹಿತರೆ. ನಿಮ್ಮ ಜೀವನವನ್ನ ಕತ್ತಲೆಯಿಂದ ಬೆಳಕಿನತ್ತ ಗುರುವು ನಡೆಸ್ತಾರೆ ಸ್ನೇಹಿತರೆ. ಆ ವಿಶ್ವಾಸ, ಆ ದೃಢವಾದ ನಂಬಿಕೆಯಿಂದ ಈ ದಾನಗಳನ್ನ ನಿಮ್ಮ ಜೀವನದಲ್ಲಿ ಮಾಡ್ತಾ ಹೋಗ್ರಿ. ಸಂಕಲ್ಪದ ರೀತಿಯಲ್ಲಿ ನಾನು ನನ್ನ ಕೊನೆಯ ಉಸಿರಿರುವವರೆಗೂ ಈ ಸಂಕಲ್ಪದಲ್ಲಿ ದೃಢವಾಗಿರ್ತೀನಿ, ಎಂದಿಗೂ ನಾನು ಹಿಂದೆ ಸರಿಯುವುದಿಲ್ಲ ಈ ಸಂಕಲ್ಪದಿಂದ ಅಂತ ಹೇಳಿ ನೀವು ಬಾಬಾನಲ್ಲಿ ಒಂದು ಪ್ರಾರ್ಥನೆಯನ್ನ ಮಾಡಿ ಈ ಸಂಕಲ್ಪವನ್ನ ಮಾಡಿಕೊಂಡು ಈ ದಾನವನ್ನ ಶುರು ಮಾಡ್ರಿ ಸ್ನೇಹಿತರೆ. ನೀವು ಯಾವ ರೀತಿಯಲ್ಲಿ ಒಂದು ಒಳ್ಳೆಯ ಕರ್ಮಗಳನ್ನ ವೃದ್ಧಿಸಿಕೊಳ್ಳೋದ್ರ ಜೊತೆಗೆ ಈ ದಾನ ಧರ್ಮಗಳ ಸೇವೆಯನ್ನ ಸಂಕಲ್ಪದ ರೀತಿಯಲ್ಲಿ ಮಾಡ್ತಾ ಸಾಕ್ತಿರೋ ಅದೇ ಉನ್ನತಿಯನ್ನ ನೀವು ಜೀವನದಲ್ಲಿ ಕಾಣ್ತೀರಾ ಸ್ನೇಹಿತರೆ. ಸ್ನೇಹಿತರೆ, ಅನ್ನದಾನ ಮಾಡಿದರೆ ಅಂದ್ರೆ ಯಾರಿಗಾದ್ರೂ ನೀವು ಗುರುವಾರ ಗುರುವಾರವೇ ಆಗ್ಲಿ, ಯಾವಾಗ ನಿಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೋ ಆ ಸಮಯದಲ್ಲಿ ಆ ಸಮಯದಲ್ಲಿ ನೀವು ಯಾರಿಗಾದ್ರೂ ಅನ್ನದಾನವನ್ನ ಮಾಡಿದರೆ ನಿಮ್ಮ ಜೀವನದಲ್ಲಿರುವ ದಾರಿದ್ರ್ಯ ನಾಶವಾಗತ್ತೆ, ಸಾಲಗಳು ಸಹ ತೀರ್ತವೆ ಸ್ನೇಹಿತರೆ. ಯಾರಿಗಾದ್ರೂ ನಿಸ್ಸಹಾಯಕರಿಗೆ, ಯಾವುದೇ ರೀತಿ ಮನೆ ಇರಲ್ಲ, ಸಂಬಂಧಗಳಿರಲ್ಲ, ಈ ರೀತಿಯಾಗಿ ಯಾವುದೋ ಒಂದು ರಸ್ತೆಯಲ್ಲಿ ಜೀವನ ಮಾಡ್ತಾ ಇರ್ತಾರಲ್ಲ ಅಂತಹವರಿಗೆ ಅಗತ್ಯ ವಸ್ತುಗಳ ದಾನವನ್ನ ಮಾಡ್ಬೇಕು ಸ್ನೇಹಿತರೆ. ಚಪ್ಪಲಿ ದಾನ ಆಗಿರ್ಬೋದು, ಇಲ್ಲವೇ ಛತ್ರಿ ದಾನ ಆಗಿರ್ಬೋದು, ಬಟ್ಟೆ ದಾನ ಆಗಿರ್ಬೋದು, ಇಲ್ಲವೇ ಅವರಿಗೆ ಯಾವ ವಸ್ತುವಿನ ಅಗತ್ಯ ಇರುತ್ತೋ ಆ ದಾನವನ್ನ ಮಾಡಿದ್ರೆ ನಿಮ್ಮ ಆಯುಷ್ಯ ವೃದ್ಧಿಯಾಗತ್ತೆ. ಹಾಗೆ ನೀವು ಈ ದಿನ ಜೇನುತುಪ್ಪದ ದಾನವನ್ನ ಮಾಡಿದ್ರೆ ಪುತ್ರ ಭಾಗ್ಯ ದೊರೆಯುತ್ತೆ ಸ್ನೇಹಿತರೆ. ಹಾಗೆ ದೀಪಗಳ ದಾನ ಮಾಡಿದ್ರೆ ನಿಮ್ಮ ಕಣ್ಣಿಗೆ ಬೆಳಕು ಸಿಗುತ್ತೆ. ಅಂದ್ರೆ ಯಾರಿಗಾದ್ರೂ ಕಣ್ಣಿನ ದೃಷ್ಟಿದೋಷ ಇದೆ, ನಂಗೆ ಕಣ್ ಕಾಣಿಸ್ತಾ ಇಲ್ಲ, ಮಸಕ್ ಮಸಕ್ಕಾಗಿ ಕಾಣ್ತಾ ಇದೆ ಅಂದ್ರು ಇರಲ್ಲ, ಅವರು ದೀಪಗಳ ದಾನವನ್ನ ಮಾಡಿದ್ರೆ, ಹಿತ್ತಾಳೆ ದೀಪ, ಮಣ್ಣಿನ ದೀಪ, ಕಂಚು ದೀಪ, ಈ ರೀತಿ ನಿಮ್ಮ ಯೋಗ್ಯತಾ ಅನುಸಾರವಾಗಿ ಯಾವ ದೀಪಗಳ ದಾನವನ್ನ ಮಾಡ್ತೀರೋ ನಿಮ್ಮ ಕಣ್ಣಿಗೆ ಬೆಳಕು ಸಿಗುತ್ತೆ ಸ್ನೇಹಿತರೆ. ನೀವು ಕೊಟ್ಟ ದೀಪಗಳ ದಾನದಿಂದ ಅವರು ಆ ದೀಪಗಳನ್ನ ಅವರ ಮನೆಯಲ್ಲಿ ಬೆಳಗಿಸ್ತಾರಲ್ಲ, ಆಗ ನಿಮ್ಮ ಜೀವನದಲ್ಲಿ ಪ್ರಕಾಶಮಾನವಾದ ಬೆಳಕು ಬೀರೋದ್ರ ಜೊತೆಗೆ ನಿಮ್ಮ ಕಣ್ಣಿಗೂ ಕೂಡ ಅತ್ಯುತ್ತಮವಾದ ದೃಷ್ಟಿ ಸಿಗುತ್ತೆ ಸ್ನೇಹಿತರೆ. ಅಂದ್ರೆ ಕಣ್ಣಿನ ದೃಷ್ಟಿದೋಷ ನಿವಾರಣೆ ಆಗತ್ತೆ. ಹಾಗೆ ಅಕ್ಕಿ ದಾನ ಮಾಡಿದರೆ ನಿಮ್ಮ ಜೀವನದಲ್ಲಿರುವ ಪಾಪ ಪರಿಹಾರ ಆಗತ್ತೆ. ಹಾಗೆ ತುಪ್ಪ ದಾನ ಮಾಡಿದರೆ ನೀವು ಯಾವುದೋ ಒಂದು ಅನಾರೋಗ್ಯದ ಸಮಸ್ಯೆಯಿಂದ ಬಹಳ ವರ್ಷಗಳಿಂದ ಬಳಲ್ತಾ ಇದ್ದೀರಾ, ಹಾಗೆ ಎಲ್ಲಾ ರೀತಿಯಲ್ಲಿ ಆಸ್ಪತ್ರೆಯ ಟ್ರೀಟ್ಮೆಂಟ್ ತಗೊಂಡ್ರೂ ಕೂಡ ನಮಗೆ ರೋಗ ಬಾಧೆಗಳು ನಿವಾರಣೆನೇ ಆಗ್ತಾ ಇಲ್ಲ, ಒಬ್ರಿಗಲ್ಲದ್ರೂ ಒಬ್ರಿಗೆ ಕುಟುಂಬದಲ್ಲಿ ರೋಗ ಬಾಧೆಗಳು ಕಾಡ್ತಾ ಇದ್ದಾವೆ ಅಂದ್ರೆ ನೀವು ತುಪ್ಪ ದಾನವನ್ನ ಮಾಡ್ರಿ ಸ್ನೇಹಿತರೆ. ಯಾರಿಗಾದ್ರೂ ಆಗಿರ್ಬೋದು, ದೇವಸ್ಥಾನಕ್ಕೆ ಕೊಡ್ಬೇಕು ಅಂತ ಏನಿಲ್ಲ, ನಿರ್ಗತಿಕರಿಗೂ ಕೂಡ ಕೊಡ್ಬೋದು ಸ್ನೇಹಿತರೆ. ಯಾಕಂದ್ರೆ ದೇವಸ್ಥಾನಕ್ಕೆ ಒಬ್ರಲ್ಲ ಒಬ್ರು ನಾವು ಕೊಡ್ತಾನೆ ಇರ್ತೀವಿ ಭಗವಂತನ ಸೇವೆಗಾಗಿ, ಆದ್ರೆ ನಿರ್ಗತಿಕರಿಗೆ ಕೊಡೋರು ಯಾರು ಅಲ್ವಾ? ನಮ್ಮ ಭಾವವನ್ನ, ಪ್ರೀತಿಯನ್ನ ಭಗವಂತ ಅಳಿತಾನೆ.
ಯಾರಿಗಾದರೂ ನಿರ್ಗತಿಕರಿಗೂ ಕೂಡ ನೀವು ತುಪ್ಪ ದಾನವನ್ನ ಮಾಡಿದ್ರೆ ರೋಗಗಳು ನಿವಾರಣೆ ಆಗ್ತವೆ ಸ್ನೇಹಿತರೆ. ಹಾಗೆ ಹಾಲು ದಾನ ಮಾಡಿದ್ರೆ ನಿಮ್ಮ ಜೀವನದಲ್ಲಿರುವ ದುಃಖಗಳು ನಾಶವಾಗ್ತಾ ಹೋಗ್ತವೆ, ಅಂದ್ರೆ ದುಃಖಗಳು ದೂರವಾಗ್ತವೆ. ಹಾಗೆ ನೀವು ಪ್ರತಿ ಬಾರಿ ಹಾಲಿನ ಅಭಿಷೇಕವನ್ನ ಭಗವಂತನಿಗೆ ಮಾಡಿಸ್ತಾ ಇದ್ದೀರಿ ಅಂದ್ರೂ ಕೂಡ ದುಃಖ ನಿವಾರಣೆ ಆಗತ್ತೆ. ಇಲ್ಲ ಯಾವುದಾದ್ರೂ ಅನಾಥಾಶ್ರಮಕ್ಕೆ ಹೋಗಿ ನೀವು ತಿಂಗಳಿಗೊಂದ್ಸರಿ ಹಾಲಿನ ದಾನವನ್ನ ಮಾಡಿದ್ರು ಕೂಡ ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದ ಪರಿವರ್ತನೆ ಆಗತ್ತೆ, ದುಃಖಗಳು ದೂರವಾಗ್ತವೆ ಸ್ನೇಹಿತರೆ. ಅನಾಥ ಮಕ್ಕಳಿಗೆ ನೀವು ಹಾಲನ್ನ ದಾನ ಮಾಡೋದ್ರಿಂದ ಒಂದು ದಾನಕ್ಕೆ ಅರ್ಥ ಸಿಗತ್ತೆ ಸ್ನೇಹಿತರೆ. ಹಾಗಾಗಿ ಹಾಗೆ ಮೊಸರು ದಾನ ಮಾಡಿದ್ರೆ ನಿಮ್ಮ ದೇಹದ ಇಂದ್ರಿಯಗಳು ವೃದ್ಧಿಯಾಗ್ತವೆ. ಅಂದ್ರೆ ನಿಮ್ಮ ದೇಹದಲ್ಲಿ ಯಾವುದೋ ಒಂದು ಇಂದ್ರಿಯಗಳು ಅಭಿವೃದ್ಧಿಯನ್ನ ಕಾಣ್ತಾ ಇಲ್ಲ, ನಕಾರಾತ್ಮಕತೆಯಿಂದ ನರಳ್ತಾ ಇದ್ದಾವೆ ಅಂದ್ರೆ ನೀವು ಮೊಸರು ದಾನ ಮಾಡೋದ್ರಿಂದ ಆ ಇಂದ್ರಿಯಗಳು ಒಳ್ಳೆಯ ರೀತಿಯಲ್ಲಿ ವೃದ್ಧಿ ಆಗ್ತವೆ ಸ್ನೇಹಿತರೆ. ಹಾಗೆ ಫಲಗಳನ್ನ ದಾನ ಮಾಡೋದ್ರಿಂದ ಯಾವುದೇ ರೀತಿಯ ಹಣ್ಣುಗಳನ್ನ ದಾನದ ರೂಪದಲ್ಲಿ ಯಾವುದಾದ್ರೂ ಅನಾಥಾಶ್ರಮಕ್ಕೆ ಹೋಗಿ ಅನಾಥ ಮಕ್ಕಳಿಗೆ ಕೊಡೋದಾಗಿರ್ಲಿ, ಇಲ್ಲ ನಿರ್ಗತಿಕರಿಗೆ ಕೊಡೋದಾಗ್ಲಿ, ಇಲ್ಲ ರಸ್ತೆ ಮಧ್ಯೆ ಭಿಕ್ಷೆ ಬೇಡುವ ಮಕ್ಕಳಿಗೆ ಕೊಡೋದಾಗ್ಲಿ, ಈ ರೀತಿಯ ಫಲಗಳ ಹಣ್ಣುಗಳ ದಾನವನ್ನ ಮಾಡೋದ್ರಿಂದ ನಿಮ್ಮಲ್ಲಿ ಬುದ್ಧಿ, ಜ್ಞಾನ ಆಸ್ತಿಯಾಗಿ ನೀವು ಅನ್ಕೊಂಡಿರೋ ಕೆಲಸದಲ್ಲಿ ನಿಮಗೆ ಸಿದ್ಧಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ಬಂಗಾರ ಕೂಡ ದಾನ ಮಾಡ್ಬೋದು, ಬೆಳ್ಳಿ ಕೂಡ ದಾನ ಮಾಡ್ಬೋದು ಸ್ನೇಹಿತರೆ. ಆದ್ರೆ ನಾವೇ ಕಷ್ಟದಲ್ಲಿದ್ದೀವಿ, ನಮ್ಮಿಂದ ಆಗೋದಿಲ್ಲ ಅಂದವರು ಖಂಡಿತ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಆದ್ರೆ ಬಂಗಾರ ಬೆಳ್ಳಿ ದಾನ ಮಾಡೋದ್ರಿಂದ ಕೂಡ ತುಂಬಾ ಒಳ್ಳೆಯ ಪ್ರತಿಫಲಗಳು ಸಿಗ್ತವೆ ಸ್ನೇಹಿತರೆ. ಮತ್ತೆ ಹಾಗೆ ನಾವು ಕೊಡುವ ಸ್ಥಿತಿಯಲ್ಲಿದ್ದೀವಿ ಅನ್ನೋರು ಕೊಡ್ಬೋದು ಸ್ನೇಹಿತರೆ. ಬಂಗಾರದ ದಾನದಿಂದ ಕುಟುಂಬದಲ್ಲಿರುವ ದೋಷಗಳು ನಿವಾರಣೆ ಆಗ್ತವೆ. ಎಂಥದ್ದೇ ದೋಷ ನಿಮ್ಮ ಕುಟುಂಬದಲ್ಲಿರ್ಲಿ ಬಂಗಾರದ ದಾನದಿಂದ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಬಂಗಾರದ ದಾನ ಹೇಗ್ ಮಾಡ್ಬೇಕು ಅಂದ್ರೆ ಸ್ನೇಹಿತರೆ, ಅಲ್ಪ ಮಟ್ಟಿಗೆ ನನ್ನ ಪ್ರಕಾರ ನಾನು ತಿಳಿಸ್ತಾ ಇದ್ದೀನಿ. ಯಾರೋ ನಿರ್ಗತಿಕರು, ಬಡವರು ಮದುವೆ ಮಾಡ್ಲಿಕ್ಕೆ ಒಂದು ಪ್ರಯತ್ನ ಪಡ್ತಾ ಇರ್ತಾರೆ. ಆ ಸಮಯದಲ್ಲಿ ಅವರಿಗೆ ಅವರ ಮಗಳಿಗೆ ಏನೋ ಒಂದು ತಾಳಿಯನ್ನ ಕೊಡಿಸುವ ಮೂಲಕ ನೀವು ಬಂಗಾರದ ದಾನವನ್ನ ಮಾಡಿದ್ರೆ ಮಾಡಿದ್ರೆ ನಿಮ್ಮ ಕುಟುಂಬದ ಎಲ್ಲಾ ದೋಷಗಳು ನಿವಾರಣೆ ಆಗ್ತವೆ. ಹಾಗೆ ಒಂದು ಎರಡು ಜೀವಗಳನ್ನ ಕೂಡ ಒಂದು ಬಾಂಧವ್ಯದಲ್ಲಿ ನೀವು ಒಂದುಗೂಡಿಸಿದ ಪುಣ್ಯ ಕೂಡ ನಿಮಗೆ ಪ್ರಾಪ್ತಿಯಾಗತ್ತೆ ಸ್ನೇಹಿತರೆ. ಆ ತಂದೆ ತಾಯಿಯ ಒಂದು ಭಾರವನ್ನ ಕೂಡ ಕಡಿಮೆ ಮಾಡ್ದಂಗಾಗತ್ತೆ. ನಿಮ್ಮನ್ನ ಕೂಡ ಅನೇಕ ರೀತಿಯ ಭಾರಗಳಿಂದ ಮುಕ್ತವಾಗಿಸ್ತಾರೆ ಸ್ನೇಹಿತರೆ ಆ ಗುರುಗಳು. ಹಾಗೆ ಬೆಳ್ಳಿಯ ದಾನದಿಂದ ಮನಸ್ಸಿನ ಚಿಂತೆ ದೂರವಾಗತ್ತೆ, ದುಗುಡ ದೂರ ಆಗತ್ತೆ, ಭಾರ ದೂರ ಆಗತ್ತೆ. ಮನಸ್ಸಿನಲ್ಲಿ ಏನೋ ಒಂಥರ ಖಿನ್ನತೆ ಆವರಿಸಿರುತ್ತೆ. ಯಾವಾಗ್ಲೂ ಜೀವನದಲ್ಲಿ ಎಲ್ಲ ಇದ್ದು ಕೂಡ ಏನೋ ಒಂದು ರೀತಿಯಲ್ಲಿ ನಾವು ಕಳವಳ ಪಡ್ತಾ ಇದೀವಿ, ಭಯ ಪಡ್ತಾ ಇದೀವಿ, ಆತಂಕ ಪಡ್ತಾ ಇದೀವಿ ಅಂದಾಗ ನೀವು ನಿಮ್ಮ ಕೈಲಾದಷ್ಟು ಬೆಳ್ಳಿಯ ದಾನವನ್ನ ಮಾಡಿದ್ರೆ ಖಂಡಿತವಾಗಿ ಒಳ್ಳೇದಾಗತ್ತೆ ಸ್ನೇಹಿತರೆ. ಅದೇ ನಿರ್ಗತಿಕರ ಮಕ್ಕಳಿಗೆ, ಅದೇ ಯಾರೋ ಮದುವೆ ಮಾಡ್ತಾ ಇದ್ದಾರೆ ಬಡವರು ಅಂದ್ರೆ ಅವರಿಗೆ ನೀವು ಕಾಲಿನ ಗೆಜ್ಜೆಯ ರೂಪದಲ್ಲಿ ಕೂಡ ಬೆಳ್ಳಿಯ ದಾನವನ್ನ ಮಾಡ್ಬೋದು, ದೀಪಗಳ ರೂಪದಲ್ಲಿ ಕೂಡ ಬೆಳ್ಳಿಯ ದಾನವನ್ನ ಮಾಡಬಹುದು. ಎರಡೂ ಕೂಡ ಅಷ್ಟೇ ಶ್ರೇಷ್ಠತೆಯ ಫಲವನ್ನ ಕೊಡುತ್ತೆ ಸ್ನೇಹಿತರೆ. ಇನ್ನು ಯಾವ್ಯಾವ ರೀತಿಯಲ್ಲಿ ನಿಮ್ಮ ಮನಸ್ಸಿಗೆ ಬರುತ್ತೋ ಆ ರೀತಿಯಲ್ಲಿ ನೀವು ಯೋಚಿಸಿ ದಾನವನ್ನ ಮಾಡಬಹುದು. ಹಾಗೆ ಹಸು ದಾನ ಮಾಡಿದ್ರೆ, ಅಂದ್ರೆ ಜೀವಂತವಾಗಿರುವ ಹಸುವನ್ನ ಯಾರಿಗಾದ್ರೂ ದಾನ ಮಾಡಿದ್ರೆ, ಅಂದ್ರೆ ಸಂಚಿತ ಕರ್ಮದಲ್ಲಿ ಅಂದ್ರೆ ಹೋದ ಜನ್ಮದಲ್ಲಿ ನಾವೇನು ಕೆಟ್ಟ ಕರ್ಮವನ್ನ ಮಾಡಿಟ್ ಬಂದಿರ್ತೀವಲ್ವ, ಅದು ಕೂಡ ಈ ಹಸುವಿನ ದಾನದಿಂದ ನಾವು ಈ ಪಾಪ ಮುಕ್ತರಾಗ್ಬೋದು ಸ್ನೇಹಿತರೆ. ಯಾರೋ ಒಬ್ರು ತುಂಬಾ ಬಡವರಾಗಿರ್ತಾರೆ, ಅವರಿಗೆ ಜೀವನಕ್ಕೆ ಯಾರೋ ಒಬ್ರು ತುಂಬಾ ಬಡವರಾಗಿರ್ತಾರೆ, ಅವರಿಗೆ ಜೀವನ ನಡೆಸ್ಲಿಕ್ಕೂ ಕೂಡ ತುಂಬಾ ಕಷ್ಟ ಆಗ್ತಾ ಇರತ್ತೆ. ಅವರಿಗೆ ಅಂತಹವರಿಗೆ ನೀವು ಒಂದು ಹಸುವನ್ನ ದಾನದ ರೂಪದಲ್ಲಿ ಕೊಡಿಸಿದ್ರೆ ಅವರು ಆ ಹಸುವಿನಿಂದ ಅವ್ರ ಜೀವನವನ್ನ, ಆ ಹಸುವಿನ ಹಾಲನ್ನ ಕರೆದು ಅದನ್ನ ಮಾರುವ ಮೂಲಕ ಅವರ ಜೀವನವನ್ನ ಸಾಗಿಸ್ಲಿಕ್ಕೆ ಶುರು ಮಾಡ್ತಿರಲ್ಲ, ಅದರ ಪುಣ್ಯಕ್ಕೆ ನೀವು ಕಾರಣರಾಗ್ಬೋದು ಸ್ನೇಹಿತರೆ. ಈ ರೀತಿ ಕೂಡ ನೀವು ಮಾಡಬಹುದು. ಹಾಗೆ ತೆಂಗಿನಕಾಯಿ ದಾನ ಮಾಡಿದ್ರೆ ನೆನೆದ ಎಲ್ಲ ಕೆಲಸವೂ ಆಗ್ತವೆ ಸ್ನೇಹಿತರೆ. ಹಾಗಾಗಿ ನಾನು ಪ್ರತಿ ಗುರುವಾರ ಅಮೃತ ಸಿದ್ಧಿ ಯೋಗ ಇಲ್ಲವೇ ಗುರುಪುಷ್ಯಾಮೃತ ಯೋಗ ಇಂತಹ ಯಾವುದೇ ವಿಶೇಷ ದಿನಗಳಲ್ಲಾದ್ರೂ ನೀವು ಗುರುವಿನ ದೇವಸ್ಥಾನಕ್ಕೆ ಅಂದ್ರೆ ಬಾಬಾರವರ ದೇವಸ್ಥಾನಕ್ಕೆ ಎರಡು ಪೂರ್ಣ ಫಲಗಳನ್ನ ಕೊಡ್ರಿ ಅಂತ ಹೇಳೋದು. ಅಂದ್ರೆ ಎರಡು ತೆಂಗಿನಕಾಯಿಗಳನ್ನ ಕೊಡ್ಬೇಕು, ಯಾವುದೇ ಕಾರಣಕ್ಕೂ ಅದನ್ನ ಒಡಿಸ್ಬಾರ್ದು, ದಾನದ ರೂಪದಲ್ಲಿ ಕೊಟ್ಬಿಡ್ಬೇಕು ಸ್ನೇಹಿತರೆ. ಆ ಕೆಲಸ ಆಗ್ಬೇಕು ಅಂತ ಹೇಳಿ ಮನಸ್ಸಲ್ಲಿ ಅನ್ಕೊಳ್ತೀರಲ್ಲ, ಆ ಕೆಲಸ ಸಿದ್ಧಿಸುತ್ತೆ ಸ್ನೇಹಿತರೆ. ಅದೇ ರೀತಿಯ ಸಂಕಲ್ಪವನ್ನ ಮಾಡಿ ಬಾಬಾರವರ ದೇವಸ್ಥಾನಕ್ಕೆ ಕೊಡ್ರಿ ಸ್ನೇಹಿತರೆ, ಕೆಲಸಗಳು ಆದಷ್ಟು ಬೇಗನೆ ಪರಿಪೂರ್ಣಗೊಳ್ತವೆ. ಹಾಗೆ ನೆಲ್ಲಿಕಾಯಿ ದಾನವನ್ನ ಮಾಡಿದ್ರೆ ಜ್ಞಾನ ಸಿದ್ಧಿಸುತ್ತೆ. ಹಾಗೆ ನೆಲ್ಲಿಕಾಯಿ ಗಿಡವನ್ನ ಎಲ್ಲಾದ್ರೂ ಯಾವ್ದಾದ್ರೂ ಕಾಡಾಗಿರ್ಬೋದು, ರಸ್ತೆಯ ಬದಿಯ ಜಾಗದಲ್ಲಿ ನಾವು ನೆಲ್ಲಿಕಾಯಿ ಗಿಡವನ್ನ ನೆಟ್ಟರೂ ಕೂಡ ನಮ್ಗೆ ಅದರಿಂದ ಯಜ್ಞವನ್ನ ಮಾಡಿದ ಪುಣ್ಯ ಸಿಗುತ್ತೆ ಸ್ನೇಹಿತರೆ. ಹಾಗೆ ಕೊನೆಯದಾಗಿ ಭೂಮಿಯ ದಾನವನ್ನ ಮಾಡಿದ್ರೆ,
ಈಗಿನ ಕಾಲದಲ್ಲಿ ಯಾರು ಭೂಮಿ ದಾನವನ್ನ ಮಾಡೋದಿಲ್ಲ, ಆದ್ರೆ ಆಗಿನ ಕಾಲದಲ್ಲಿ ದಾನ ಮಾಡ್ತಿದ್ರು ಸ್ನೇಹಿತರೆ. ಶಾಲೆಗಳನ್ನ ಕಟ್ಟಿಸ್ಲಿಕ್ಕೆ, ದೇವಸ್ಥಾನಗಳನ್ನ ಕಟ್ಟಿಸ್ಲಿಕ್ಕೆ ಭೂಮಿ ದಾನವನ್ನ ಮಾಡ್ತಿದ್ರು ಸ್ನೇಹಿತರೆ. ಇದರಿಂದ ಏನ್ ಫಲ ಸಿಗುತ್ತೆ ಅಂದ್ರೆ ಭಗವಂತನ ಸಾಕ್ಷಾತ್ಕಾರವಾಗುತ್ತೆ ಸ್ನೇಹಿತರೆ. ಅಂದ್ರೆ ಈಶ್ವರನೇ ದರ್ಶನ ಕೊಡ್ತಾನೆ ಅಂತ ಶಾಸ್ತ್ರ ಹೇಳುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಗೆ ಜೀವನದಲ್ಲಿ ಯಾವೆಲ್ಲ ದಾನಗಳನ್ನ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೋ ಆ ದಾನವನ್ನ ಮಾಡೋದ್ರಿಂದ ಖಂಡಿತವಾಗಿ ನಮ್ಮ ಜೀವನದಲ್ಲಿ ನಾವೇನು ಅನೇಕ ರೀತಿಯ ಕಷ್ಟ ಸಮಸ್ಯೆಗಳಿಂದ ನರಳಾಡ್ತೀವಲ್ವ, ಆ ನರಳಾಡುವಿಕೆಯಿಂದ ನಾವು ಹೊರಗೆ ಬರ್ಬೋದು ಸ್ನೇಹಿತರೆ. ನಮ್ಮ ಯಾವುದೇ ದಾನ ಧರ್ಮವನ್ನ ಮಾಡ್ರಿ, ಹಾಗೆ ಯಾವುದೇ ಒಂದು ಸಂಕಲ್ಪವನ್ನ ಮಾಡ್ರಿ, ದೃಢ ವಿಶ್ವಾಸದಿಂದ ಮಾಡ್ರಿ. ಒಳ್ಳೆಯ ಕರ್ಮಗಳನ್ನ ನಾನು ಜೀವನದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೀನಿ, ಒಳ್ಳೆಯ ಕರ್ಮಗಳನ್ನ ನಾನು ಮಾಡ್ತೀನಿ, ನನ್ನ ಜೀವನದಲ್ಲಿ ನಾನು ಯಾರಿಗೂ ಕೆಟ್ಟದನ್ನ ಬಯಸಲ್ಲ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತೀನಿ. ಆದಷ್ಟು ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಳ್ಳೆಯ ಪರಿವರ್ತನೆಗಳನ್ನ ನಾನು ಹೊಂದುತ್ತೀನಿ, ಪರಿವರ್ತನೆಗಳನ್ನ ನಾನು ಮಾಡ್ಕೊಳ್ತೀನಿ ಅಂತ ಹೇಳಿ ನಾವು ಸಂಕಲ್ಪ ಮಾಡಿದಾಗ ಮಾತ್ರ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳಿಂದ ನಾವು ಹೊರಗೆ ಬರ್ಬೋದು ಸ್ನೇಹಿತರೆ. ಯಾಕಂದ್ರೆ ಕರ್ಮ ಅನ್ನೋದು ಮರಳತ್ತೆ ಸ್ನೇಹಿತರೆ. ಇವತ್ತು ನಾವು ಯಾರಿಗಾದ್ರೂ ಕೆಟ್ಟದನ್ನ ಮಾಡಿದೀವಿ, ಬಯಸ್ತಾ ಇದೀವಿ, ಹಾಗೆ ಯಾರದ್ದೋ ಏನೋ ತಗೊಂಡಿದೀವಿ ವಸ್ತುಗಳನ್ನ ಅಂದ್ರೆ ಖಂಡಿತವಾಗಿಯೂ ಅದರ ನೂರರಷ್ಟು ಪ್ರಮಾಣ ಕರ್ಮ ಮತ್ತೆ ನಮಗೆ ಮರಳಿ ಸಿಗತ್ತೆ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ತಲೆದೋರ್ತಾ ಇರೋದು ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ನಾವೆಲ್ಲ ಬದಲಾಗಿದ್ದೀವಿ, ಒಳ್ಳೆಯ ರೀತಿಯ ಯೋಜನೆ ಯೋಜನೆಗಳಲ್ಲಿ ನಾವು ಸಾಕ್ತಾ ಇದೀವಿ ಅಂದಾಗ ಖಂಡಿತವಾಗಿ ಈ ಗುರುವಿನ ಕೃಪೆಗೆ ಪಾತ್ರರಾಗೋಣ. ಇದರಿಂದ ಭಗವಂತನ ಸಾಕ್ಷಾತ್ ದರ್ಶನ ನಮ್ಗಾಗತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಭಾನುವಾರ ಈ ಗುರುಪೂರ್ಣಿಮೆಯ ದಿನವೇ ಈ ಸಂಕಲ್ಪವನ್ನ ದೃಢ ವಿಶ್ವಾಸದಿಂದ ನಿಮ್ಮ ಜೀವನ ಪೂರ್ತಿ ಮಾಡುವ ಸಂಕಲ್ಪವನ್ನ ಮಾಡ್ರಿ. ಎಲ್ಲ ಸಮಸ್ಯೆಗಳಿಂದ ನೀವು ಮುಕ್ತರಾಗ್ತೀರಾ, ಅನಾರೋಗ್ಯದ ಸಮಸ್ಯೆಯಿಂದ ಕೂಡ ಮುಕ್ತರಾಗ್ತೀರಾ. ಜೀವನದಲ್ಲಿ ನೀವೇನ್ ಅನ್ಕೊಳ್ತೀರೋ ಆ ಸಾಧನೆಯನ್ನ ಮಾಡ್ತೀರಾ ಸ್ನೇಹಿತರೆ. ಈ ಮಾಡಿ ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.